ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವಾಗ ಹೊನ್ನಾಳಿ ಬಸ್ ನಿಲ್ದಾಣ ಇದೆ ನೋಡಿ. Welcome to my channel. ಪ್ರೆಸೆಂಟಾಗಿ ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ, 9:30, ಸಾರಿ 9:40 ಆಗಿದೆ. ಈ ಟೈಮಲ್ಲಿ ನಾವು ಹೊನ್ನಾಳಿ ಬಸ್ ನಿಲ್ದಾಣ ಇದೀವಿ. ಹೊನ್ನಾಳಿ ಬಸ್ ನಿಲ್ದಾಣದಲ್ಲಿ ಯಾವ್ಯಾವ ಗಾಡಿ ಅಂತ ಒಂದ್ಸಲ ನೋಡಿ ಬರೋಣ. ಫಸ್ಟು ನೋಡಿ, ನಮ್ಮ ಮುಂದೆ ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು ಕಲ್ಯಾಣ ಕರ್ನಾಟಕ ಗಾಡಿ ಬಂದು ಹೂವಿನಹಡಗಲಿ ಟು ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ. 9:40 ಟೈಮ್ ಇವಾಗ. ಈ ಟೈಮಲ್ಲಿ ಇರೋದು ಗಾಡಿ ಹೂವಿನಹಡಗಲಿ ಟು ಕುಕ್ಕೆ ಸುಬ್ರಹ್ಮಣ್ಯ. ನೋಡಿ, ಇದೇ ಗಾಡಿ. ಇಲ್ಲಿ ಹೊರಗಿಂದ ನೋಡೋಣ, ಸ್ವಲ್ಪ ಬ್ಲಾಕ್ ಆಗಿ ಬರ್ತದೆ. ಈ ಕಡೆಯಿಂದ ನೋಡಿದ್ರೆ ಕ್ಲಾರಿಟಿ ಸಿಗುತ್ತೆ. ಹೊರಗಿಂದ ತಗೊಂಡು ಚೆನ್ನಾಗಿದೆ ಬಸ್ ಸ್ಟ್ಯಾಂಡು, ಚಿಕ್ಕದಿದೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಶಿವಮೊಗ್ಗ, ದಾವಣಗೆರೆ ಸೆಕೆಂಡ್ ಡಿಪೋದು ಗಾಡಿ, ತಡೆರಹಿತ ಗಾಡಿ, ನಾನ್ ಸ್ಟಾಪ್ ನೋಡಿ. ದಾವಣಗೆರೆ ಹೊನ್ನಾಳಿ ಹರಿಹರ ಶಿವಮೊಗ್ಗ ನಾನ್ ಸ್ಟಾಪ್ ಗಾಡಿ. 9:40 ಟೈಮ್ ಇವಾಗ. ಈ ಟೈಮಲ್ಲಿ ಆಪ್ರೇಟ್ ಆಗ್ತಾರೆ ಗಾಡಿ. ಆಮೇಲೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಹಿರೇಕೆರೆ ಡಿಪೋ ಗಾಡಿ, ಮಾಸೂರು ಹೊನ್ನಳ್ಳಿ ಮಾಸೂರು ಅಂತೇಳಿ ಗ್ರಾಮಾಂತರ ಸಾರಿಗೆ ಬ್ಲಾಕ್ ಬೋರ್ಡ್ ಗಾಡಿ ನೋಡಿ. ಹಿರೇಕೆರೆ ಡಿಪೋದಿಂದ ಆಪ್ರೇಟ್ ಆಗುತ್ತೆ ಗಾಡಿದು. ಮಾಸೂರು ಹೊನ್ನಳ್ಳಿ ಮಾಸೂರು ವಾಯುವ್ಯ ವಾಹಿನಿ. ನೋಡಿ, ಇಲ್ಲಿ ಹೂವಿನಹಡಗಲಿ ಡಿಪೋ, ಹೂವಿನಹಡಗಲಿ ಟು ಕುಕ್ಕೆ ಸುಬ್ರಹ್ಮಣ್ಯ 9:40 ಟೈಮ್ ಇವಾಗ. ಹೂವಿನಹಡಗಲಿ ಟು ಕುಕ್ಕೆ ಸುಬ್ರಹ್ಮಣ್ಯ ವಾಯ ಬಂದ್ಬಿಟ್ಟು ಹೂವಿನಹಡಗಲಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ. 9:40 ನೋಡಿ ಟೈಮ್. ಹೂವಿನಹಡಗಲಿ ಟು. ಆಮೇಲೆ ಇಲ್ಲೇ ನೋಡಿ ಭದ್ರಾವತಿ ರಾಯಚೂರು ಗಾಡಿ. ರಾಯಚೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಭದ್ರಾವತಿ ಡಿಪೋ ಗಾಡಿ. ಅದಾಗಿ ಇಲ್ಲಿ ಇರೋ ಗಾಡಿ ಬಂದು ಶಿವಮೊಗ್ಗ, ಹರಿಹರ, ಹೊಸಪೇಟೆ. ಈಗ ಹೋಗ್ತಾ ಇದೆ ನೋಡಿ, ಹರಿಹರ ಶಿವಮೊಗ್ಗ ಗಾಡಿ ಹೋಗ್ತಾ ಇದೆ. ಹರಿಹರ ಶಿವಮೊಗ್ಗ ಗಾಡಿ ಹೋಗ್ತಾ ಇದೆ. ಮತ್ತು ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿನೂ ಶಿವಮೊಗ್ಗ ಹರಿಹರ ಹೋಗ್ತಾ ಇದೆ. ಎರಡು ಗಾಡಿ ಹೋಗ್ತಾ ಇದೆ ನೋಡಿ, ಶಿವಮೊಗ್ಗ ಹರಿಹರ, ಹರಿಹರ ಶಿವಮೊಗ್ಗ. ಆಮೇಲೆ ಭದ್ರಾವತಿ ರಾಯಚೂರು ಗಾಡಿ ಹೋಗ್ತಾ ಇದೆ. ಇಲ್ಲೇ ಗಾಡಿ ಶಿವಮೊಗ್ಗ ಹೊಸಪೇಟೆ ವಾಯ್ ಬಂದ್ಬಿಟ್ಟು ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಶಿವಮೊಗ್ಗ ಡಿಪೋ ಗಾಡಿ ನೋಡಿ. ಇದು ನಾನು ಬಂದಿರೋ ಗಾಡಿ ಇದೇ ಗಾಡಿ. ಇಲ್ಲೊಂದು ಗಾಡಿ ಇದನ್ನು ಹೋಗ್ತಾ ಇದೆ. ಇದು ಯಾವುದಂತ ನೋಡೋಣ ಬೋರ್ಡ್ ಒಂದ್ಸಲ. ಶಿವಮೊಗ್ಗ ದಾವಣಗೆರೆ ಹೊನ್ನಾಳಿ ಡಿಪೋ ಗಾಡಿ, ಶಿವಮೊಗ್ಗ ದಾವಣಗೆರೆ ಗಾಡಿ. ಮತ್ತು ಆಲ್ಮೋಸ್ಟು ಗಾಡಿಗಳು ಒಂದು ಎಟ್ ಎ ಟೈಮೇ ಖಾಲಿ ಆಗಿದ್ದಾವೆ ಗಾಡಿ.
ಭದ್ರಾವತಿ ರಾಯಚೂರು, ಹರಿಹರ ಶಿವಮೊಗ್ಗ, ಶಿವಮೊಗ್ಗ ಹರಿಹರ, ಕುಕ್ಕೆ ಸುಬ್ರಹ್ಮಣ್ಯ, ಹರಪನಹಳ್ಳಿ ಗಾಡಿ. ಇಲ್ಲಿ ಬಂದ್ಬಿಟ್ಟು ಪ್ಲ್ಯಾಟ್ಫಾರ್ಮು 5 ಇದೆ. ಆಯಿತು, ಫಸ್ಟ್ ಪ್ಲಾಟ್ಫಾರ್ಮಲ್ಲಿ ಬಂದ್ಬಿಟ್ಟು ದಾವಣಗೆರೆ, ಹರಿಹರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಅಥಣಿ, ರೋಣ, ಪಣಜಿ, ಪುಣೆ, ಕೊಲ್ಲಾಪುರ್ ಗಾಡಿ ಎಲ್ಲ ಹೋಗುತ್ತೆ. ನೋಡಿ, ಈ ಒಂದು ಗಾಡಿ ಬರ್ತಾ ಇದೆ ಜಸ್ಟು. ಮೋಸ್ಟ್ಲಿ ಇದನ್ನು ಶಿವಮೊಗ್ಗ ದಾವಣಗೆರೆ ಇರಬೇಕು. ಹೊನ್ನಾಳಿ ಡಿಪೋ ಗಾಡಿನೇ. ಆಮೇಲೆ ಪ್ಲಾಟ್ಫಾರ್ಮ್ 2 ಅಲ್ಲಿ ಬಂದ್ಬಿಟ್ಟು ಕಲಬುರಗಿ, ಬೀದರ್, ಹಡಗಲಿ, ಬಳ್ಳಾರಿ, ಹೊಸಪೇಟೆ, ರಾಯಚೂರು, ಮಂತ್ರಾಲಯ, ಹೈದರಾಬಾದ್ ನೋಡಿ ಪ್ಲಾಟ್ಫಾರ್ಮ್ 2 ಅಲ್ಲಿ. ಜಸ್ಟ್ ಬಂದು ಗಾಡಿ ಯಾವುದು? ದಾವಣಗೆರೆ ಶಿವಮೊಗ್ಗ ಗಾಡಿ, ಹರಿಹರ ಹೊನ್ನಾಳಿ, ಹೊನ್ನಾಳಿ ಡಿಪೋ ಗಾಡಿ ನೋಡಿ, ದಾವಣಗೆರೆ ಶಿವಮೊಗ್ಗ. ಅದೇ ಥರನೇ ಪ್ಲಾಟ್ಫಾರ್ಮ್ 3 ಬಂದ್ಬಿಟ್ಟು ಧರ್ಮಸ್ಥಳ, ಮಂಗಳೂರು, ಶಿವಮೊಗ್ಗ, ಬೆಂಗಳೂರು, ಮೈಸೂರು, ಮಡಿಕೇರಿ, ಕುಕ್ಕೆ ಸುಬ್ರಹ್ಮಣ್ಯ ಹೋಗುತ್ತೆ ಪ್ಲಾಟ್ಫಾರ್ಮ್ 3ಇಂದ. ಇದು ಒಳಗಡೆ ಬಸ್ ಸ್ಟ್ಯಾಂಡ್ ಇದೆ, ಯಾವ ಥರ ಇದೆ ಅಂತೇಳಿ. ಸೇಲಮ್ಮು, ಸಕಲೇಶ್ಪುರ, ಮಣಿಪಾಲು, ಹಾಸನ, ಚಿಕ್ಕಮಗಳೂರು ಎಲ್ಲ ಪ್ಲಾಟ್ಫಾರ್ಮ್ 3ಅಲ್ಲಿ. ಪ್ಲಾಟ್ಫಾರ್ಮ್ 4ಅಲ್ಲಿ ಬಂದ್ಬಿಟ್ಟು ಗೋವಿನಕೋವಿ, ಚೀಲೂರು, ಹಿರೇಕೆರೂರು, ಹೊಳಲೂರು, ಕೋಟೆಹಾಳು, ಮಾಸೂರು, ಹಳ್ಳೂರು, ಅಣಜಿ, ನಾಗವಂತ. ಅಂದರೆ ಮೋಸ್ಟ್ಲಿ ಪ್ಲಾಟ್ಫಾರ್ಮ್ 4 ಬಂದ್ಬಿಟ್ಟು ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ನೋಡಿ. 4ರಲ್ಲೆಲ್ಲ ಗ್ರಾಮಾಂತರ ಸಾರಿಗೆ ಹೋಗ್ತದೆ. 1, 2, 3 ಎಲ್ಲ ಎಕ್ಸ್ಪ್ರೆಸ್. ಫ್ರೆಂಡ್ಸ್ ನೋಡಿ, ಇವಾಗ 10 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನೋಡಿ ಇಲ್ಲೊಂದು ಶಿವಮೊಗ್ಗ ಗಾಡಿ ಇದೆ, ಬ್ಲ್ಯಾಕ್ ಬೋರ್ಡ್ ಗಾಡಿ ನೋಡಿ, ಹೊನ್ನಳ್ಳಿ ಶಿವಮೊಗ್ಗ ಗಾಡಿ, ಹೊನ್ನಳ್ಳಿ ಡಿಪೋ ಗಾಡಿ ನೋಡಿ. ಹೊಳಲೂರು, ಸನ್ಯಾಸಿ ಕೊಡಮು, ಶಿವಮೊಗ್ಗ. ಅದಾಗಿಂದ ಇಲ್ಲಿ ಗಾಡಿ ಸಿಟಿ ಬಸ್ ಗಾಡಿ ಇದೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ದಾವಣಗೆರೆ ಟು ಹೊನ್ನಳ್ಳಿ ನೋಡಿ. ಸಿಟಿ ಬಸ್ ನಗರ ಸಾರಿಗೆ BMTC colour ಮಾಡಿಬಿಟ್ಟಿದ್ದಾನೆ. ಕುಂದೂರು, ಕೊಲಂಬಿ, ಬಸವಪಟ್ಟಣ, ಹೊನ್ನಳ್ಳಿ, ದಾವಣಗೆರೆ ಟು ಹೊನ್ನಳ್ಳಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಜಾಗಲ್ಲು ಗಂಗಾವತಿ ನೋಡಿ, ಅಲ್ಲಿ ಮುಂದೆ ಇರೋ ಗಾಡಿ. ಇಲ್ಲಿ ಈ ಕಡೆ ಕಾಣಿಸ್ಕೊಂಡು ಶಿವಮೊಗ್ಗ ಹೊನ್ನಳ್ಳಿ ವಿಜಯಪುರ ವಯ ಬಂದ್ಬಿಟ್ಟು ಹರಿಹರ ಹೊಸಪೇಟೆ ಕುಷ್ಟಗಿ. ಶಿವಮೊಗ್ಗ ಹೊನ್ನಳ್ಳಿ ವಿಜಯಪುರ ಹೊನ್ನಳ್ಳಿ ಡಿಪೋ ಗಾಡಿ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹುಬ್ಬಳ್ಳಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ, ಧರ್ಮಸ್ಥಳ ಡಿಪೋ ಗಾಡಿ. ಇದು ಮೈಸೂರು ಗಾಡಿ ಇದೆ, ಹುಬ್ಬಳ್ಳಿ ಮೈಸೂರು ಗಾಡಿ. ಓ ಮಿಸ್ ಆಯ್ತು ನೋಡಿ ಗಾಡಿ, KR Nagar depot ಗಾಡಿ. ಹುಬ್ಬಳ್ಳಿ ಮೈಸೂರು, ಹುಬ್ಬಳ್ಳಿ ಹರಿಹರ ಶಿವಮೊಗ್ಗ ಮೈಸೂರು. 10:10 ಟೈಮ್ ಇವಾಗ ಹೋಯಿತು ನೋಡಿ. ಇಲ್ಲಿ ಜಾಗವಲ್ಲು ಹೊಸಪೇಟೆ ಗಂಗಾವತಿ ಗಾಡಿ, ಜಾಗವಲ್ ಗಂಗಾವತಿ ವಯ ಶಿವಮೊಗ್ಗ ಹೊನ್ನಳ್ಳಿ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕಂಪ್ಲಿ ಗಂಗಾವತಿ, ಗಂಗಾವತಿ ಡಿಪೋ ಗಾಡಿ ನೋಡಿ 10:15. ಅದಾಗಿದ್ದು ಇಲ್ಲಿ ಶಿವಮೊಗ್ಗ ಗಾಡಿ, ಬಿಜಾಪುರ ಶಿವಮೊಗ್ಗ ಗಾಡಿ ಬಂದಿದೆ ಇವಾಗ, ಹೊನ್ನಾಳಿ ಡಿಪೋ ಗಾಡಿ. ಈ ಕಡೆ ನಿಮಗೆ ಮುಂದೆ ಕಾಣಿಸ್ತಿದೆಯಲ್ಲ, ಇದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ ನೋಡಿ. ಹುಬ್ಬಳ್ಳಿಯಿಂದ ಧರ್ಮಸ್ಥಳ ಹೋಗ್ತದೆ, ಧರ್ಮಸ್ಥಳ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಹುಬ್ಬಳ್ಳಿ ಶಿಗ್ಗಾವಿ ಹಾವೇರಿ ರಾಣೆಬೆನ್ನೂರು ಹರಿಹರ ಹೊನ್ನಳ್ಳಿ ಶಿವಮೊಗ್ಗ ಕಡೂರು ಭದ್ರಾವತಿ ಚಿಕ್ಕಮಗಳೂರು ಮೂಡಿಗೆರೆ ಧರ್ಮಸ್ಥಳ, ಧರ್ಮಸ್ಥಳ ಡಿಪೋ ಗಾಡಿ, ಪುತ್ತೂರು ವಿಭಾಗ ಧರ್ಮಸ್ಥಳ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹೊಸಪೇಟೆ ಗಾಡಿ, ಹೊಸಪೇಟೆ ಡಿಪೋಯಿಂದ ಪಕ್ಕದ BS6 ಗಾಡಿ. ಶಿವಮೊಗ್ಗ ಹೊನ್ನಳ್ಳಿ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ, ಹೊಸಪೇಟೆ ಡಿಪೋ ಗಾಡಿ. ಈ ಕಡೆ ಏನು ಕಾಣಿಸ್ತದಲ್ಲ ನಿಮ್ಗೆ, ಇದು ಬಂದ್ಬಿಟ್ಟು ಹರಿಹರ ಹೊನ್ನಳ್ಳಿ ಶಿವಮೊಗ್ಗ ಗಾಡಿ ನೋಡಿ. ಮಲೆಬೆನ್ನೂರು ಚೆಲ್ಲೂರು ಹೊಳಲೂರು ಹೊನ್ನಳ್ಳಿ ಡಿಪೋ ಗಾಡಿ. ಇಲ್ಲಿ ಏನು ಕಾಣಿಸ್ತದೆ ಇದು ಶಿವಮೊಗ್ಗ, ದಾವಣಗೆರೆ ಶಿವಮೊಗ್ಗ ಗಾಡಿ. ಇದು ಹರಿಹರ ಶಿವಮೊಗ್ಗ ಗಾಡಿ, ಇಲ್ಲಿರೋ ಗಾಡಿ. ಶಿವಮೊಗ್ಗ ಬ್ಲ್ಯಾಕ್ ಬೋರ್ಡ್ ಗಾಡಿ ಹೋಗ್ತಾ ಇದೆ ಇವಾಗ, ಹೊನ್ನಾಳಿ ಡಿಪೋ ಗಾಡಿ. ನೋಡಿ ಟೈಮ್ ಇವಾಗ 10:22. ಈ ಟೈಮಲ್ಲಿ ಶಿವಮೊಗ್ಗ ದಾವಣಗೆರೆ ನೋಡಿ ನಾನ್ ಸ್ಟಾಪ್ ಗಾಡಿ, ರಾಜಹಂಸ ಗಾಡಿ ಬಿಟ್ಟಿದ್ದಾನೆ. ಶಿವಮೊಗ್ಗ ದಾವಣಗೆರೆ ರಾಜಹಂಸ ಗಾಡಿ, ಶಿವಮೊಗ್ಗ ಡಿಪೋ ಗಾಡಿ, ತಡರೇಟೆ ಗಾಡಿ, ಹೊನ್ನಳ್ಳಿ ಹರಿಹರ.
ಅದಾಗಿ ನೋಡಿ, ಜಸ್ಟ್ ಈಗ ಬಂದಿದೆ ಗಾಡಿ, ದಾವಣಗೆರೆ ಮಂಗಳೂರು ಗಾಡಿ ನೋಡಿ. ಇದು ಮಂಗಳೂರು ಥರ್ಡ್ ಡಿಪೋ ಗಾಡಿ. ದಾವಣಗೆರೆ ಮಂಗಳೂರು, ದಾವಣಗೆರೆ, ಹರಿಹರ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಮಂಗಳೂರು. ಮಂಗಳೂರು ಥರ್ಡ್ ಡಿಪೋ. ಇವಾಗ 10:22 ಟೈಮ್. ದಾವಣಗೆರೆ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮಂಗಳೂರು. BS6 ಗಾಡಿ, MX body build, Mangaluru third depot ಗಾಡಿ. ಇಲ್ಲೊಂದು ಬಂದಿದೆ ನೋಡಿ, ಶಿವಮೊಗ್ಗ ಕೊಟ್ಟೂರು ಕೂಡ್ಲಿಗಿ ಹರಿಹರ ಡಿಪೋ ಗಾಡಿ ನೋಡಿ. ಶಿವಮೊಗ್ಗ ಕೊಟ್ಟೂರು ಕೂಡ್ಲಿಗಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ. ದಾವಣಗೆರೆ ವಿಭಾಗ ಹರಿಹರ ಡಿಪೋ ನೋಡಿ. ಹರಿಹರ ಡಿಪೋ ಇಂದ ಬರ್ತದೆ ಶಿವಮೊಗ್ಗ ಕೂಡ್ಲಿಗಿ ಬಂದ್ಬಿಟ್ಟು. ಪಕ್ಕದಲ್ಲೇ ಬಂದ್ಬಿಟ್ಟು ಭತ್ತದ ನಾಡು ಗಂಗಾವತಿ, ಜಾಗವಲ್ ಹೊಸಪೇಟೆ ಗಂಗಾವತಿ ಗಾಡಿ ನೋಡಿ. ಅಲ್ಲಿ ಅದು ಇನ್ನೂ ಹೋಗಿಲ್ಲ, ತುಂಬ ಹೊತ್ತಾಯ್ತು ಇಲ್ಲಿ ನಿಂತ್ಕೊಂಡು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹೊನ್ನಳ್ಳಿ ಗಾಡಿ ನೋಡಿ, ಹೊನ್ನಳ್ಳಿ ಡಿಪೋ ಗಾಡಿ BS2. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ದಾವಣಗೆರೆ ಗಾಡಿ, ಹೊನ್ನಳ್ಳಿ ಡಿಪೋ ಗಾಡಿ ನೋಡಿ ಅದನ್ನು. ಇಲ್ಲಿ ಆಲ್ಮೋಸ್ಟ್ ಗಾಡಿಗಳು ಶಿವಮೊಗ್ಗ ದಾವಣಗೆರೆ, ಶಿವಮೊಗ್ಗ ಹರಿಹರ ಇವೇ ಗಾಡಿ ಜಾಸ್ತಿ ಬರೋದು. ಬೇರೆ ಅಂದರೆ ಮಂಗಳೂರು, ಬೆಂಗಳೂರು, ಮೈಸೂರು, ಧರ್ಮಸ್ಥಳ, ಕುಕ್ಕೆ ಇದು ಬರ್ತವೆ, ಬಟ್ ಅಪರೂಪ. ಆಗೊಂದು ತಾಸಿಗೊಂದು ಹಂಗೆ ಆ ಥರ ಬರುತ್ತೆ. ಈಗ ಅಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಬಂತು, ಹೊಸಪೇಟೆ ಮೈಸೂರು ಗಾಡಿ ನೋಡಿ. ಹೊಸಪೇಟೆ ಶಿವಮೊಗ್ಗ ಮೈಸೂರು 10:25 ಟೈಮು. 10:25 ಬಂದಿರೋ ಗಾಡಿ ಬಂದ್ಬಿಟ್ಟು ನೋಡಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, KR ಪೇಟೆ, ಮೈಸೂರು. ಹೊಸಪೇಟೆ ಡಿಪೋ ನೋಡಿ. ಫ್ರೆಂಡ್ಸ್ ನೋಡಿ, ಇವಾಗ 10:40 ಟೈಮು. ಈಗ ಹೋಗ್ತಾ ಇರೋದು ದಾವಣಗೆರೆ ಮಡಿಕೇರಿ ಗಾಡಿ ನೋಡಿ. ದಾವಣಗೆರೆ ಶಿವಮೊಗ್ಗ ಮಡಿಕೇರಿ, ಅರಸೀಕೆರೆ, ಹಾಸನ, ಕುಶಾಲನಗರ, ಹೊನ್ನಾಳಿ ಡಿಪೋ ಗಾಡಿ ನೋಡಿ. ದಾವಣಗೆರೆ ಮಡಿಕೇರಿ, ದಾವಣಗೆರೆ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಅರಸೀಕೆರೆ, ಹಾಸನ, ಕುಶಾಲನಗರ, ಮಡಿಕೇರಿ. ಆಮೇಲೆ ಈಗ ಬಂದಿರೋ ಗಾಡಿ ಇಲ್ಲಿದೆ ನೋಡಿ, ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ ಗಾಡಿ ನೋಡಿ. ಧರ್ಮಸ್ಥಳ ಡಿಪೋ ಗಾಡಿ, ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ ವಯ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ. ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ಗಾಡಿ, ಹೊಸಪೇಟೆ ಧರ್ಮಸ್ಥಳ ಗಾಡಿ.
ಇಲ್ಲಿ ಬೈಲಹೊಂಗಲ ಚಿಕ್ಕಮಗಳೂರು ಬಂದಿದೆ ನೋಡಿ. ಸಾರಿ, ಇದು ಚಿಕ್ಕಮಗಳೂರು ಬೆಳಗಾವಿ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಈಗ ಬಂದಿರೋದು. ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ನೋಡಿ ಹೋಗ್ತಾರೆ. ಫ್ರೆಂಡ್ಸ್ ನೋಡಿ, ಈಗ 10:35 ಟೈಮು. ಈ ಟೈಮಲ್ಲಿ ಬಂದಿರೋ ಬಸ್ಸು ಹೊನ್ನಾಳಿ ಬಸ್ ನಿಲ್ದಾಣಕ್ಕೆ ಉಡುಪಿ ಸಿಂಧನೂರು ಗಾಡಿ ನೋಡಿ, ಉಡುಪಿ ಡಿಪೋ ಗಾಡಿ, BS4 ಗಾಡಿ ಉಡುಪಿ ಡಿಪೋಯಿಂದ ಆಪರೇಟ್ ಆಗ್ತದೆ. ಉಡುಪಿ, ಹೊಸನಗರ, ಶಿವಮೊಗ್ಗ, ಹೊಸಪೇಟೆ, ಸಿನ್ನೂರು, ಉಡುಪಿ, ಸಿನ್ನೂರು ವಯ ಬಂದ್ಬಿಟ್ಟು ಉಡುಪಿ, ಬಾರ್ಕೂರು, ಹೊಸನಗರ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು. ಮಂಗಳೂರು ವಿಭಾಗ ಉಡುಪಿ ಡಿಪೋ ನೋಡಿ, BS4 ಗಾಡಿ ನೋಡಿ. ಡೆಕೋರೇಷನ್ ಎಲ್ಲ ಮಾಡಿದ್ದಾನೆ, ಚೆನ್ನಾಗಿದೆ ಗಾಡಿ. ಇಡೀ ಬಸ್ ಸ್ಟ್ಯಾಂಡಲ್ಲಿ ಇಷ್ಟೊತ್ತು ಎಷ್ಟು ಗಾಡಿ ಉಳಿದು, ಇವಾಗ ಉಡುಪಿ ಸಿನ್ನೂರು ಒಂದು ಬಸ್ ಬಿಟ್ಟರೆ ಒಂದು ಗಾಡಿ ಇಲ್ಲ ಹೊನ್ನಾಳಿ ಬಸ್ ನಿಲ್ದಾಣದಲ್ಲಿ. ಟೈಮ್ 10:35 ಈ ಟೈಮಲ್ಲಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, have a nice day. ಮತ್ತು ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.